ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ಎಲ್ರಿಗೂ ಗುಡ್ ಈವ್ನಿಂಗ್. ಈಗ ಸಾಯಂಕಾಲ ವ್ಲಾಗ್ನ ಶುರು ಮಾಡ್ಕೊಂಡು ನೋಡ್ರಿ. ಇವತ್ತು ಹೊರಗೆ ಹೊಂಟೀವಿ. ಸೊ ಎಲ್ಲಂದ್ರೆ ಇವತ್ತು ಒನ್ ಡೇ ನಮ್ಮ ಅಂಟಿ ಮನೆಗೆ ಹೊಂಟೀವಿ ನೋಡ್ರಿ. ನಮ್ಮ ಮೌಶಿ ಅಂದ್ರೆ ನಮ್ಮ ಮಮ್ಮಿನ ತಂಗಿ, ನಮ್ಮ ಬಿಜಾಪುರ್ನಾಗೆ ಅದಾರ ರೀ ಅವರು. ನಿಕ್ಕು ಬೇಬಿ ಅಂತಿಲ್ಲ, ಸೊ ಅವ್ರ ಮನೆಗೆ ಹೊಂಟೀನಿ ಇವತ್ತು. ನಿಕ್ಕು ಬಂದ ನೋಡ್ರಿ ಇಲ್ಲಿ, ನಿಕ್ಕು ಬಂದಾನ. ಸೊ ಯಾಕಂದ್ರೆ ನಮ್ಮ ಮನೆಯವರು ಊರಿಗೆ ಹೋಗ್ಯಾರಿ ದಾಂಡೇಲಿಗೆ. ಸೊ ನಾಳೆ ಬರ್ತಾರಂತ, ಹಾಗಾಗಿ ನಾಳೆ ಅಥವಾ ನಾಡ್ದು ಬರ್ತಾರೆ. ಹಾಗಾಗಿ ನಮ್ಮ ನಿಕ್ಕು ಕರ್ಯಾಕೆ ಬಂದಾನೀಗ. ನಾನು ಒಬ್ಬಾಕೆ ಆಗ್ತೀನಲ್ಲ ಮನ್ಯಾಗ. ಸೊ ನಮ್ಮ ಅಂಟಿ ಕಾಲ್ ಮಾಡಿದ್ರು ಬೆಳಗ್ಗೆ 2 ಸಲ ಬಾ ಅಂಥೇಳಿ. ನಾನು ಒಟ್ಟ ಹೋಗೇ ಇಲ್ಲ ನೋಡ್ರಿ, ಒಂದು ವರ್ಷ 1.5 ವರ್ಷ ಆಯ್ತು ಅವ್ರ ಮನೆಗೆ ಹೋಗಿ. ಇಲ್ಲೇ ಇರ್ತೀನಂದ್ರೂ ಹೋಗೋಕೆ ಆಗಂಗಿಲ್ಲ. ಸೊ ಹಂಗಾಗಿ ಇರಾಕಂದ್ರೂ ಹೋಗಿಲ್ಲ, ಎಷ್ಟು ಒಂದು 2-3 ವರ್ಷ ಆಯ್ತು ಅನ್ಕೋತೀನಿ. ಹೋಗಿ ಬಂದಿನ ಖರೆ, ಇರಾಕೆ ಹೋಗಿಲ್ಲ. ಸೊ ಬಾ ಅಂತ ಭಾಳ ಕರೆಯತ್ತಿದ್ರು, ಹಾಗಾಗಿ ನಾನು ಹೋಗಿಲ್ಲ ಅಂತೇಳಿ ಹೊಂಟಿ ನೋಡ್ರಿ. ಈಗ ಬರ್ರಿ, ನಮ್ಮ ಅಂಟಿ ಮನೆ ಯಾವ ಥರ ಐತಿ, ಅಲ್ಲಿ ಹೋಗೋಣ ಏನೇನು ಆಗ್ತದೆ ಎಲ್ಲನೂ ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಹೆಂಗೆ ಸಪೋರ್ಟ್ ಮಾಡತ್ತಿರಲ್ಲ, ಇದೇ ಥರನೂ ಮುಂದೆ ಸಪೋರ್ಟ್ ಮಾಡಿರಿ ಎಲ್ಲ ವಿಡಿಯೋಸ್ಗೂ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ನೋಡ್ರಿ, ಈಗ ಸುಮ್ಮ ಒಂದೊಂದು ಜೊತೆ ಬಟ್ಟೆ ತೊಗೊಂಡಿನಿ ಅಷ್ಟೇ ಬ್ಯಾಗ್ ಒಳಗೆ. ನನ್ನ ಮಗಂದು ಒಂದು 2-3 ಜೊತೆ ಬೇಕೇ ಅವನಿಗೆ. ಸೊ ಅವನಿಗೆ ತೊಗೊಂಡು ನನಗೆ ಒಂದು ಜೊತೆ ಅಷ್ಟು ಬಟ್ಟೆ ತೊಗೊಂಡು ಹೊಂಟೀನಿ. ಪಪ್ಪು ಹಾಯ್ ಮಾಡು, ಚಿನ್ನ ಹಾಯ್ ಮಾಡು. ಇಲ್ಲಿ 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 ನೋಡು, ಹಾಯ್ ಮಾಡು. ಥಂಡಿ ಅಂತೂ ಭಾಳ ಐತ್ರಿ ನಮ್ಮ ಬಿಜಾಪುರ್ನಾಗು. ಸೊ ಫುಲ್ ಕೋಲ್ಡಾಗಿ ಮಳೆ ಒಂದು ಬರಾತ ಜಿಟಿ ಜಿಟಿ ಹಾಗೆ, ಅವನಿಗೆ ಅದಕ್ಕೆ ನೆಗಡಿ ಬಂದದ. ಸೊ ಈಗ ಹೋಗ್ತೀವಿ. ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಆತಂತ ಹೇಳಿ ಮಾಡಿ ನೋಡ್ರಿ. ಸಣ್ಣದೊಂದು ಇಷ್ಟೇ ಹ್ಯಾಂಡ್ ಬ್ಯಾಗ್ ತೊಗೊಂಡೀನಿ. ಒಂದು ನಂದೊಂದು ಜೊತೆ, ಒಂದು 2-3 ಜೊತೆ ತೊಗೊಂಡು ಬರ್ರಿ. ಈಗ ಅಂಟಿ ಮನೆಗೆ ಹೋಗೋನು, ನಮ್ಮ ಮೌಶಿ ಮನೆಗೆ ತೋರಿಸ್ತೀನಿ ಅಂತ ನಿಮಗೆ. ಹೋಗ್ತಾ ಹೋಗ್ತಾ ವಿಡಿಯೋನ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ.
A few moments
ಈಗ ನೋಡ್ರಿ, ನಾವು ಬಂದು ಇಳ್ದೀವಿ, ನಾ ಮನೆಗೆ ಹೋಗಿಲ್ಲ. ಇಲ್ಲಿ ಬೇಕ್ರಿ ಒಳಗೆ ಏನಾರ ತೊಗೊಂಡು ಹೋಗ್ಬೇಕಂತೇಳಿ ಹೊಂಟೀವಿ. ಇದು ಯಾವ್ದು ಕ್ರಾಸ್ ನಿಕು? ಹಾಂ, ಯಾವುದಿದು? ಇದು ಸ್ವತಂತ್ರ ಕಾಲನಿ ಅಲ್ಲ ಏನು? Itagi petrol pump, Itagi petrol pump ನೋಡ್ರಿ. ಇದು ಏನು ಮುಂದೆ ಕಾಣತ್ತದಲ್ಲ ಅದು. ಸೊ ಈ ಕಡೆ ಐತೆ ಅವ್ರ ಮನೆ. ನಾವು ವಾಪಸ್ ಹೊಂಟೀವಿ ಈಗ. ಬೇಕ್ರಿ ಒಳಗೆ ಏನು ತೊಗೋಬೇಕು ಅಂತೇಳಿ ಹೊಂಟೀವ್ರಿ. ಅಲ್ಲಿ ಕಾಣತ್ತದ ನೋಡಿ ಬೇಕ್ರಿ. ಚಿನ್ನು ಹಾಯ್. ಹೋಗುವಾಗ ಏನಾದರೂ ತೊಗೊಂಡು ಹೋಗ್ಬೇಕಂತ ಬೇಕ್ರಿಗೆ ಬಂದು ನೋಡ್ರಿ. ಆ್ಯಕ್ಚುಲಿ ಅವ್ರ ಮನೆ ಮುಂದೆ ಆಟೋ ನಿಂದ್ರಿಸ್ತದ, ಅಲ್ಲೇ ಇಳ್ದಿದ್ದೀವಿ ನಾವು. ಬಟ್ ಅಲ್ಲಿ ಬೇಕ್ರಿ ಇಲ್ಲಂತ್ರಿ ಒಂದು, ನಮ್ಮ ತಮ್ಮ ಹೇಳ್ದ. ಹಾಗಾಗಿ ವಾಪಸ್ ರಿಟರ್ನ್ ಬಂದೀವಿ ನೋಡ್ರಿ. ಬಂದು ಈಗ ಏನಾದರೂ ಒಂದು ಸ್ವಲ್ಪ ತಿನ್ಸ ತೊಗೊಂಡು ಅವ್ರ ಮನೆಗೆ ಹೋಗ್ತೀವಿ. ಮನೆಯೊಳಗೂ ನಮ್ಮ ಆಂಟಿ ಇರಂಗಿಲ್ಲ ನೋಡ್ರಿ, ಅವರು ಡ್ಯೂಟಿಗೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ. ಬೆಳಗ್ಗೆ 9:30ಗೆ ಅದು ಹೋದವರು ಸಾಯಂಕಾಲನೇ 8, 8:30ಗೆ ಅದು ಬರ್ತಾರೆ. ಹಾಗಾಗಿ ನಾವು ಸಾವಕಾಶ ಹೊಂಟೀವಿ. ನಮ್ಮ ಬೇಬಿ ಒಬ್ಬಾಕಿ ಇರ್ತಾಳ್ರಿ ಮನೆ ಒಳಗೆ.
ನಮ್ಮ ಅಂಕಲ್ನೂ ಇಲ್ಲ ನೋಡ್ರಿ, ಅವರು ಊರಿಗೆ ಹೋಗ್ಯಾರ. ಅವ್ರ ಅಜ್ಜಿನೂ ಇಲ್ಲ, ನಮ್ಮ ಆಂಟಿ ಅತ್ತಿನೂ ಇಲ್ರಿ, ಅವರು ಊರಿಗೆ ಹೋಗ್ಯಾರ. ಈ ಮನೆಯೊಳಗಿರೋದು ನಮ್ಮ ಆಂಟಿ, ನಮ್ಮ ನಿಕ್ಕು, ನಮ್ಮ ಬೇಬಿ ಮೂರೇ ಜನ ಇರ್ತಾರೆ. ಸೊ ಹಂಗಾಗಿ ನಾನು ಅಲ್ಲೇ ಹೊಂಟಿ ನೋಡ್ರಿ. ನಮ್ಮ ತಮ್ಮ ಕರ್ಯಾಕೆ ಬಂದಿದ್ದ, ಹಂಗಾಗಿ ಹೊಂಟೀನಿ. ಬರ್ರಿ, ಇನ್ನು ಮುಂದೆ ಅಲ್ಲಿರೋ ತನಕ ನಮ್ಮ ಮೌಶಿ ಮನೆ ಒಳಗಿನ ವ್ಲಾಗ್ ಎಲ್ಲ ಶೇರ್ ಮಾಡ್ಕೋತೀನಿ, ಯಾವ ರೀತಿಯಾಗಿ ಇರ್ತದೆ ಅಂಥೇಳಿ. ಈಗ ಒಂದಿಷ್ಟು ಎಲ್ಲ ತಿನ್ಸ ತೊಗೊಂಡು ಹೋಗ್ತೀನಿ. ನೋಡ್ರಿ, ತೊಗೊಂಡ್ವಿ, ತೊಗೊಂಡು ಈಗ ಹೊಂಟಿ. ಪಾಪ, ಏನು ತೊಗೊಂಡೆ ನಿನಗೆ? ಲಾಲಿಪಾಪ್ ತೊಗೊಂಡೆ ರೀ ಅವನಿಗೆ, ಅದು ಬೇಕಂದ. ಸೊ ಕೊಡ್ಸೀನಿ, ಚಂದ ಇತ್ತು ನೋಡಕ್ಕೆ. ಲಾಲಿಪಾಪ್ ಕೊಡಿಸ್ಕೊಂಡು ಹೊಂಟಿ ನೋಡ್ರಿ. ನಮ್ಮ ಆಂಟಿ ಮನೆ ಆ ಕಡೆ ಐತಿ, ಎಲ್ಲೇ ಐತಿ ನಂಗೂ ಈಗ ಹೊಸ್ದಾಗಿ ಹಿಡ್ದಾರ, ನಮಗೂ ಗೊತ್ತಿಲ್ಲ ಮನೆ ಎಲ್ಲೈತತ್ತ. ಇದೇ ಫಸ್ಟ್ ನಾನು ಹೊಂಟಿದ್ದಲ್ಲಿ. ಸೊ ನೋಡೋಂಬರಿ ಎಲ್ಲೈತಿ ಮನೆ ಅಂತೇಳಿ. ಅಲ್ಲಿ ಮ್ಯಾಗ ಐತಲ್ರಿ, ಅದೇ ಆತ್ ನೋಡ್ರಿ ನಮ್ಮ ಆಂಟಿ ಮನೆ. ಸೊ ನಾನು ಹೊಂಟೀನಿ ಈಗ ಒಳಗೆ. ಇವ್ರದ್ದು ಮ್ಯಾಗೆ ಐತ್ರಿ, ನಮ್ಮದು ಮ್ಯಾಗೆ ಐತಿ, ಇವ್ರದ್ದು ಮ್ಯಾಗೆ ಐತಿ. ಹಾಸಿಗೆ ಬಿದ್ದಾವ ರೀ. ನಮ್ಮ ಅಂಟಿ ಮನೆಗೆ ಬಂದೀನಿ, ಈಗ ಜಸ್ಟ್ ಬಂದೆ. ಇದು ಎಂಟ್ರೆನ್ಸ್ ಐತಿ. ಸೊ ಬೇಬಿ ಅದಾವ ನೋಡ್ರಿ ಇಲ್ಲಿ. ನಮ್ಮ ತಂಗಿ ರಿಕಿ, ಅಂಟಿ ಮಗಳು. ಇಲ್ಲಿ ನಿಕ್ಕು ಬಂದ ನೋಡ್ರಿ, ಹಾಲು ತರಕ್ಕೆ ಹೋಗಿದ್ದ ಕಾಣ್ತದವ, ಈಗ ಬಂದ. ನಮ್ಮ ಅಂಟಿ ಇನ್ನೂ ಬಂದಿಲ್ರಿ. ಆ್ಯಕ್ಚುಲಿ ಅವರು ಕೆಲ್ಸಕ್ಕೆ ಹೋಗ್ತಾರೆ, ಸೊ ಹಂಗಾಗಿ ಮನ್ಯಾಗಿಲ್ಲ. ಅವ್ರ ಅಡ್ಗೆ ಮನೆ ನೋಡ್ರಿ ಇದು. ಈಗ ಹಿಡ್ದಾರ, ನಾನು ಫಸ್ಟ್ ಟೈಮ್ ಬಂದಿದ್ದು. ಚಂದ ಐತಿ ಮನೆ. ಇದು ಬೆಡ್ರೂಮ್, ಬೆಡ್ರೂಮ್ ನೋಡ್ರಿ. ಎಷ್ಟು ಚಂದ ಇಟ್ಟಾರ ನೋಡ್ರಿ, ಸ್ವಚ್ಛ ಇಟ್ಟಾರ. ಇದು ದೇವ್ರ ರೂಮ್ ನೋಡ್ರಿ. ನಮಸ್ಕಾರ ಮಾಡ್ರಿ ಎಲ್ಲರೂ. ನಾ ಫಸ್ಟ್ ಹೋಗಿ ನಮಸ್ಕಾರ ಮಾಡಿ ಬರ್ತೀನಿ.
ಎಲ್ಲಿ ಬಂದಿ?
ಇಲ್ಲಿ ಬಾ, ಇಲ್ಲ ಅಲ್ಲಿ ಶಂಭ ಮಾಡುವ.
ನೋಡು, ಇದು ಗುಡಿಯಾಗಿದ್ದವ್ರ ಗತಿನೇ ಇದ್ದಾವ.
ಚಂದ ಐತಿ.
ಶಂಭು. ನೋಡ್ರಿ, ನಮ್ಮ ಅಂಟಿ ಮನಿ ಚಂದ ಐತಿ, ಮಸ್ತ್ ಐತಿ. ಮೊದ್ಲಿನ್ಕಿಂತ ಚಂದ ಐತಿ. ಮೊದ್ಲ್ದ ಅಷ್ಟೇ ದೊಡ್ಡದೈತಿ ಖರೆ, ಬಟ್ ಅದಕ್ಕಿಂತ ಇದು ಮಸ್ತ್ ಐತಿ. ಹೊರಗೆ ನೋಡ್ರಿ ಇದು.
ಲೈಟ್ ಹಾಕ್ತೀನಿ.
ಬಾಲ್ಕನಿ ಎಷ್ಟು ಮಸ್ತ್ ಐತಿ ನೋಡ್ರಿ ಇದು. ಚಂದ ಐತಿ. ಹೊರಗೆ ಕೂತ್ ರಾತ್ರಿ ಊಟ ಗೀಟ ಮಾಡಿದ್ರೆ ಏನು ಹೇಳ್ರಿ, ಮಸ್ತ್ ಬೆಳದಿಂಗಳ ಊಟ. ಚಂದ ಐತಿ. ಬಾಲ್ಕನಿ ನೋಡ್ರಿ ಎಷ್ಟು ಮಸ್ತ್ ಐತಿ. ಇಲ್ಲೇ ತೊಳಿತೀರೇನು ಬಾಂಡೆ ಇವೆಲ್ಲ?
ಈ ಕಡೆ.
ಚಲೋ ಐತಿ, ಹೆಂಗೆ ಇರ್ಬೇಕು ಮನೆ ಜಾಗ. ಆಟ ಆಡಕ್ಕೆ ಮಾಡಕ್ಕೆ ಎಲ್ಲರಿಗೂ ಎಲ್ಲದಕ್ಕೂ ಮಸ್ತ್ ಐತಿ ನೋಡಿ.
ಮ್ಯಾಲೆಲ್ಲ ಮಸ್ತ್.
ನೋಡ್ರಿ, ಚಾ ಮಾಡಿಕೊಟ್ಲ ನಮ್ಮ ತಂಗಿ, ಚಾ ಕುಡಿಯತ್ತೀನಿ ಬಿಸಿ ಬಿಸಿ. ಬರ್ರಿ ಚಾ ಕುಡಿನು. ಮನ್ಯಾಗ ಕುಡ್ದೀನಿ, ಮತ್ತೆ ಆಕಿ ಬ್ಯಾಡ ಅಂದ್ರು ಮಾಡಿಕೊಟ್ಟಾಳ. ಸೊ ಇಲ್ಲೊಂದ್ಸಲ ಕುಡಿಯಾಕತ್ತೀನಿ. ಚಾ ಅಂದ್ರು ಆಲ್ ಟೈಮ್ ಫೇವ್ರೇಟ್, ಯಾವಾಗೂ ಬಿಡಂಗಿಲ್ಲ. ಈಕಿ ಗೊತ್ತೈತ್ರಿ ಅದು, ಚಾ ಅಂದ್ರೆ ಸಾಕು ಈಕಿ ಕುಡಿತಾಳ, ಮತ್ತೆ ಮಾಡಿಕೊಟ್ಟಾಳ ಆಕಿ. ಮೆಂತಿ ಪಲ್ಯ ಇತ್ತು, ಸೊ ಮೆಂತಿ ಪಲ್ಯ ಸೋಸ್ಕೋತ ಕೂತೀವಿ ನೋಡ್ರಿ. ನಮ್ಮ ಅಂಟಿ ನಾ ಬಂದಿಲ್ಲ, 8 ಗಂಟೆಗೆ ಬರ್ತಾರೆ ನೋಡ್ರಿ. ಪಾಪ ಬೆಳಗ್ಗೆ 9:30ಗೆ ಹೋಗ್ತಾರ, ಹೋಗಿ ರಾತ್ರಿ 8 ಗಂಟೆ 8:30ಗೆ ಬರ್ತಾರೆ. ಸೊ ಇನ್ನೂ ಬಂದಿಲ್ಲ ರೀ ಅವ್ರು, ಅವ್ರಿಗೆ ವೇಟ್ ಮಾಡತ್ತೀವಿ. ಬರೋಣ, ತೋರಿಸ್ತೀನಿ ಅಂತ ನಮ್ಮ ಅಂಟಿಗೆ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋನ ನೋಡ್ರಿ. ಏನು ಮಾಡತ್ತಿ ಚಿನ್ನು? ಹ್ಞೂ, ಹಾಂ, ಮೆಂತಿ ಪಲ್ಯ. ಸೊ ಚಾ ಕುಡಿತೀನಿ ಈಗ, ಚಾ ಕುಡ್ದು ಆಮೇಲೆ ಸಿಗ್ತೀನಿ ನಿಮಗೆ.
ಇಡಿ.
ಈಗ ಬೇಬಿ ನೋಡ್ರಿ ಬೆಳ್ಳುಳ್ಳಿ ಸುಲಿ ಆತಾಳ, ಅಡ್ಗೆ ರೆಡಿ ಮಾಡ್ಕೊಳತ್ತಾಳ್ರಿ ಈಕಿ. ದೋಸೆ ಚಟ್ನಿ ಮಾಡಕ್ಕೆದಾಳತ್ತ, ಮತ್ತು ಅದ್ರ ಜೊತೆಗೆ ಪಲಾವ್ ಮಾಡಕ್ಕೆದಾಳತ್ತ. ಸೊ ಟಿವಿ ನೋಡ್ಕೋತ ಫಿಲ್ಮ್ ಹಚ್ಚಾಳ, ಸೊ ನೋಡ್ಕೋತ ಕೂತಾವಳ್ರಿ. ನಾವಿರ್ಲಿಕ್ಕೆ ಆಕಿ ಒಬ್ಬಾಕಿ ಟಿವಿ ನೋಡ್ಕೋತ ಕೂಡ್ತಿದ್ಲು. ನಮ್ಮ ಅಂಟಿ ಅಂತೂ 8 ಗಂಟೆ ನಂತರ ಬರ್ತಾರೆ. ನಮ್ಮ ನಿಕ್ಕೂನು ಇವತ್ತು ಸ್ವಲ್ಪ ಜಲ್ದಿ ಬಂದಾನಂತ, ಅವನು ಲೇಟಾಗಿ ಬರ್ತಾನಂತ. ನನ್ನ ಮಗನಿಗಂತೂ ಫುಲ್ಲು ಖುಷಿ ಆಗಿಬಿಟ್ಟೈತೆ ನೋಡ್ರಿ ಇಲ್ಲಿ ಬಂದು, ಯಾಕಂದ್ರೆ ಮನೆಯೊಳಗೆ ಒಬ್ಬನೇ ಇರ್ತಿದ್ದ ನನ್ನ ಜೊತೆ. ಸೊ ಇಲ್ಲಿ ಬಂದ್ರೆ ಭಾಳ ಖುಷಿ ರೀ ಅವನಿಗೆ. ಬೇಬಿ ಬೇಬಿ ಅನ್ಕೋತ ಆಕಿನ ಹಿಂದೆ ಓಡಾಡ್ತಾನೆ. ಬೇಬಿ ಮತ್ತು ಕೀರ್ತಿ ಇದ್ರೆ ಸಾಕ್ರಿ ಅವನಿಗೆ, ಅವ್ರಿಗೆ ಕಾಡಿಸ್ಕೋತ ಕೂತ್ ಬಿಡ್ತಾನೆ. ಸೊ ಈ ರೀತಿಯಾಗಿ ಅವ್ರ ಜೊತೆ ಫುಲ್ ಖುಷಿಯಿಂದ ಆಟ ಆಡಕತ್ತಿದ್ದ. ಇಲ್ಲಿ ನೋಡ್ರಿ ಮಾಮಾಗ ತಲೆ ಹಿಕ್ತಾನಂತ, ಸೊ ತಲೆ ಹಿಕ್ಕೋತ ನಿಂತಾನ ನಮ್ಮ ನಿಕ್ಕುಗ. ನಮ್ಮ ಅಂಟಿಗೆ ವೇಟ್ ಮಾಡತ್ತೀವಿ ನೋಡ್ರಿ ಎಲ್ಲ. ಅವ್ರ ಪಾಪ ಬೆಳಗ್ಗೆ ಜಲ್ದಿನೇ ಹೋಗ್ತಾರೆ ಮತ್ತು ಬರೋದು ಲೇಟಾಗಿ ಬರ್ತಾರೆ. ಹಾಗಾಗಿ ಅವ್ರು ಬರೋತನ ಒಂದಿಷ್ಟು ಅಡ್ಗೆ ಮಾಡ್ಬೇಕಂತ ಹೇಳಿ ನಮ್ಮ ಬೇಬಿ ಎಲ್ಲ ಅಡ್ಗೆ ಪ್ರಿಪ್ರೇಷನ್ ಮಾಡ್ಕೊಳಕತ್ತಾಳ. ನಮ್ಮ ಬೇಬಿ ನೋಡ್ರಿ ಇಲ್ಲಿ ಚಟ್ನಿ ಒಗ್ಗರಣೆ ಹಾಕತ್ತಾಳ. ಯಾಕಂದ್ರೆ ದೋಸೆ ಹಿಟ್ಟು ಹಾಕ್ಯಾರತ್ರಿ ಅವರು, ದೋಸೆ ಹಿಟ್ಟು ನೆನೆ ಹಾಕ್ಯಾರತ್ತ ದೋಸೆ ಮಾಡಕ್ಕೆ. ಸೊ ಇದು ಎದಕ್ಕೆ ಬಟಾಟಿ
ಅದು ರೈಸ್ ಮಾಡ್ಬೇಕು.
ರೈಸ್ ಹಾಕ ಸಾಕದಷ್ಟೇ.
ಸ್ವಲ್ಪ ಮಸ್ತ್ ಏ ಚಿನ್ನ ಬುದ್ಧಿತ್ತು ಒಮ್ಮೆಗೆ ಮುಚ್ತೈತದ.
ನೋಡ್ರಿ ಇಲ್ಲಿ ದೋಸೆ ಹಿಟ್ಟು ಐತತ್ತ. ಸೊ ದೋಸೆ ಚಟ್ನಿ ಪಲ್ಯ ಮಾಡ್ಯಾರ. ಮಸಾಲೆ ರೈಸ್ ಬ್ಯಾ ಬಿಡು, ಇಷ್ಟಕ್ಕೊಂದು ಹಿಟ್ಟು ಐತ್ಲ.
ಮ್ಯಾಲ ಒಂದು ಸ್ವಲ್ಪ ಇಲ್ಲ ಐತ್ ಪಲ್ಯ.
ಶಂಕರಿನ ಗುಡಿದಾಗ ಅದು ಬರತ್ತ ಆಯ್ತಾ ಬಾಬಾ.
ಏನ್ ಮೀ?
ನೋಡ್ರಿ, ನಮ್ಮ ಅಂಟಿ ಬಂದ್ರಿ ಈಗ ಕೆಲಸ ಮುಗಿಸ್ಕೊಂಡು. ಹಾಯ್ ಮಾಡ್ರಿ ಅಂಟಿ. ನಮ್ಮ ಮೌಸಿ ನೋಡ್ರಿ ಇವ್ರು, ನಮ್ಮ ಮಮ್ಮಿ ತಂಗಿ. ಈಗ ಬಂದಾರ. ಸೊ ಈಗ ಬಂದು ಫ್ರೆಶ್ ಅಪ್ ಆಗಿ ಕುಂತಾರ. ಬೇಬಿದು ಅಡುಗೆ ಐತಿ ಈಗ. ಏನೇನು ಮಾಡದ್ಲು, ಮಸಾಲೆ ರೈಸ್, ಪಲಾವ್ ಮಾಡದ್ಲು ಮತ್ತು ಚಟ್ನಿ ಮಾಡ್ಯಾಳ.
ಚಟ್ನಿ ದೋಸೆ ಹಾಕ್ಬೇಕಿಲ್ಲ.
ಸೊ ಈಗೆಲ್ಲ ಆಗೈತ್ರಿ, ಸುಮ್ ಕೂತೀವಿ ನೋಡ್ರಿ ಇಲ್ಲಿ. ಹೇಳತ್ತಲ್ಲ. ದಪ್ಪಿ ದೋಸೆ ಮಾಡಕ್ಕೆ ಹೋಗಿ ಸೆಟ್ ದೋಸೆ ಮಾಡತ್ತಾಳ್ರಿ ಬೇಬಿ. ಹೇಳಲ್ಲ ಯಾವ ಹೇಳಾಕತ್ತಿಲ್ಲ, ಅದಕ್ಕೆ ಸೆಟ್ ದೋಸೆ ಇವೇ ಮಸ್ತ್ ಮೆತ್ತಗೆ ಎಷ್ಟು ಚಂದ ಅನಿಸ್ತಾವ.
ಹ್ಞೂ, ತೆಳ್ಳಗ ಕಣ ಹೇಳಾತಿಲ್ಲ ಯಾಕೆ? ಅಲ್ಲಿ ಹಿಂಡಿ ಹಿಂಡಿ ಉದುರ್ಕೋಬೇಕು ಶೇಂಗಾ ಚಟ್ನಿ.
ಈ ಸೆಟ್ ದೋಸೆ ಮ್ಯಾಗ ತುಪ್ಪ ಹಾಕ್ಬೇಕು, ಮಸ್ತ್ ಹತ್ತದ. ಈಗ ಮಾಡಿರೋ ಅಡುಗೆ ಎಲ್ಲ ಹೊರಗಡೆ ತಂದು ಹಾಲ್ ಒಳಗೆ ಇಟ್ಕೊಳಕತ್ತಾರ ನೋಡ್ರಿ. ಎಲ್ಲರೂ ಸೇರಿ ಊಟ ಮಾಡ್ತೀವಿ. ಹಿಂಗೆ ಗ್ಯಾಸ್ ಕಟ್ಟಿ ಮ್ಯಾಗ ಹೋಗಿ ತಾಟ್ ಹಚ್ಕೊಂಡು ಬಂದು ಬಂದು ಊಟ ಮಾಡಂಗಿಲ್ಲ. ಎಲ್ಲರೂ ಸೇರಿ ಇದೇ ಥರ ಊಟ ಮಾಡ್ತೀವಿ. ಎಲ್ಲ ಯಾವಾಗೂ ಹಿಂಗೆ ರೀ, ಎಲ್ಲಿ ತವ್ರ ಮನ್ಯಾಗ ಆಯಿತು ಮತ್ತು ಇಲ್ಲಿ ಎಲ್ಲ ಕಡೆ. ನಮ್ಮ ಮನೆಗೂ ಅಷ್ಟೇ ನೋಡ್ರಿ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರ್ತೀವಿ. ಬಟ್ ಹೊರಗಡೆ ತಂದೆ ಟಿವಿ ನೋಡ್ಕೋತ ಎಲ್ಲರೂ ಮಾತಾಡ್ಕೋತ ಫ್ಯಾಮಿಲಿ ಜೊತೆ ಊಟ ಮಾಡ್ತೀವಿ. ಸೊ ಈಗ ಎಲ್ಲ ಅಡುಗೆ ರೆಡಿ ಆಗಿತ್ತು ನೋಡ್ರಿ. ನಮ್ಮ ಬೇಬಿ ದೋಸೆ ಮಾಡ್ಯಾಳ, ಪಲ್ಯ ಮಾಡ್ಯಾಳ, ಚಟ್ನಿ ಮಾಡ್ಯಾಳ, ಆಮೇಲೆ ಮಸಾಲೆ ರೈಸ್ ಮಾಡ್ಯಾಳ. ಸೊ ಈಗೆಲ್ಲ ಇಟ್ಕೊಂಡು ಊಟ ಮಾಡಾಕತ್ತೀವಿ ಎಲ್ಲರೂ ಸೇರಿ. ಬರ್ರಿ ಈಗ ಎಲ್ಲರೂ ಊಟ ಮಾಡೋಣಂತೆ. ಕೊಡ್ರಿ ಅವನ ಕೈ.
ಇಲ್ಲ, ಇಬ್ರು ತಿನ್ನುವ ನೋಡ. ನೀ ಫಸ್ಟ್ ಮುಗಿಸ್ತೀಯ, ನಾ ಫಸ್ಟ್ ಮುಗಿಸ್ತೀನ.
ಬೇಬಿ ಚಟ್ನಿ ಹಾಕು.
ಯಾರು ಫಸ್ಟ್ ತಿಂತಾರ?
ಈಗ ಎಲ್ಲಾರ್ದು ಊಟ ಮುಗೀತು. ಮುಗಿದ ಕೂಡಲೇ ನೋಡ್ರಿ ನಮ್ಮ ಅಂಟಿ ಬಾಂಡೆ ತೊಳ್ಯಾಕತ್ತಾರ. ಫುಲ್ ಥಂಡಿ ಅಂದ್ರೆ ಥಂಡಿ ಐತಿ, ಆದ್ರೂ ನಮ್ಮ ಅಂಟಿ ಫುಲ್ ಪ್ಯಾಕ್ ಆಗಿ ಸ್ವೆಟರ್ ತಲೆಗೆ ಅದು ಕಟ್ಕೊಂಡು ಬಾಂಡೆ ತೊಳ್ಯಾಕತ್ತಾರ. ಯಾಕಂದ್ರೆ ಬೆಳಗ್ಗೆ ಅವರು ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಎಲ್ಲ ಮನೆ ಕಸ ಪರ್ಶಿ ಮಾಡ್ಕೊಂಡು ಅಡ್ಗೆದು ಮಾಡೋ ತನಕ ಲೇಟ್ ಆಗ್ತದೆ ಅಂತ ಹೇಳಿ ನಮ್ಮ ಬೇಬಿ ಒಳಗಿಂದ ಮಾಡ್ಕೋತಾಳೆ. ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡಾಳ ನೋಡ್ರಿ. ಈ ಕಡೆ ಮತ್ತು ಆ ಕಡೆ ಹೊರಗಂಟೆ ಎಲ್ಲ ಭಾಂಡೆ ತೊಳೆದು ಎಲ್ಲ ಡಬ್ಬ ಹಾಕಿ ಮಲ್ಕೊಂಬಿಡ್ತಾರತ್ತ. ದಿನ ರೂಟೀನ್ ನೋಡ್ರಿ ಇದು. ಊಟ ಆದ ಕೂಡಲೇ ಎಷ್ಟೇ ಟೈಮ್ ಆದರೂ ಅವರು ಭಾಂಡೆ ತೊಳೆದೆ ಮಲ್ಕೋತಾರಂತೆ. ಸೊ ನಾವು ಒಂದು ಸ್ವಲ್ಪ ಹೊರಗಡೆ ಅಂತೂ ಮಸ್ತ್ ಐತ್ರಿ, ಎಲ್ಲ ಕ್ಲೈಮೇಟು ಮಸ್ತ್ ಇತ್ತು, ತಂಪು. ಮತ್ತು ಇಲ್ಲಿ ಓಡಾಡಕ್ಕಂತೂ ಭಾಳ ಚಂದ ಐತೆ ನೋಡ್ರಿ ವಾಕಿಂಗ್ ಮಾಡಾಕದು. ನನಗಂತೂ ಭಾಳ ಲೈಕ್ ಆಯ್ತು. ಮೇನ್ ಈ ಮನೆ ಒಳಗೆ ಲೈಕ್ ಆಗಿದ್ದಂದ್ರೆ ಇದೇ ಪಾರ್ಟ್ ನೋಡ್ರಿ ಹೊರಗಡೆ. ಸೊ ಮಸ್ತ್ ಐತಿ ಎಲ್ಲ ಬಾಲ್ಕನಿ. ಸಾಯಂಕಾಲದ ಹೊತ್ತು ಚಹಾ ಕುಡಿಯಾಕ ಮತ್ತು ರಾತ್ರಿ ಊಟ ಮಾಡಾಕ ಮಸ್ತ್ ಅನಿಸ್ತದ. ಸೊ ಒಂದು 5 ನಿಮಿಷ ನಾವು ಎಲ್ಲರೂ ಕೂಡಿ ವಾಕಿಂಗ್ ಮಾಡತ್ತೀವಿ ಈಗ.
A few moments later.
So friends ನೋಡ್ರಿ, ಊಟ ಐತಿ, ಈಗ ಮಲ್ಕೊಳಕ್ ಬಂದೀವಿ. ಈಗ ನಮ್ಮ ಅಂಟಿ ಭಾಂಡೆ ತೊಳ್ಯಾಕತ್ತಾರ ನೋಡ್ರಿ. ಟೈಮ್ 11 ಆಗೈತಿ, ಭಾಂಡೆ ತೊಳಕತ್ತಾರ ಅವ್ರು. ದಿನ ರಾತ್ರಿ ತೊಳೆದೆ ಮಲ್ಕೋತಾರತ್ತ. ಮುಂಜಾನೆ ಮತ್ತೆ ಜಲ್ದಿನ ಕೆಲ್ಸಕ್ಕೆ ಹೋಗ್ತಾರೆ ಇವರು, ಮತ್ತು ರಾತ್ರಿನ ಬರ್ತಾರ. ಸೊ ಎಲ್ಲ ಕೆಲಸ ಮಾಡಿಟ್ಟೆ ಮಕ್ಕೋತಾರ. ನಮ್ಮ ಬೇಬಿ ಎಲ್ಲ ಗ್ಯಾಸ್ ಕಟ್ಟಿ ಒರೆಸಿ ಸ್ವಚ್ಛ ಮಾಡಿಟ್ಲು. ನಮ್ಮ ಅಂಟಿನೂ ಭಾಂಡೆ ತೊಳೆದು ಮಕ್ಕೋತಾರ. ಈಗ ನಾವು ಮಲ್ಕೊಳತ್ತೀವಿ. ಈಗ ಬಿಗ್ ಬಾಸ್ ನೋಡತ್ತೀವಿ, ಇನ್ನೊಂದು 5 ನಿಮಿಷ ಐತಿ. ಸೊ ಬಿಗ್ ಬಾಸ್ ನೋಡಿ ಮಲ್ಕೋತೀನಿ. ಹಾಂ,
ಆಟ ಆಡಕ್.
ಸೊ ಊಟ ಮಾಡಿದ್ವಿ ಮಸ್ತ್, ದೋಸೆ, ಚಟ್ನಿ, ಮಸಾಲೆ ರೈಸ್ ಮಾಡಿದ್ಲ ಬೇಬಿ, ಪಲಾವ. ಸೊ ಊಟ ಮಾಡಿದ್ವಿ ಹೊಟ್ಟೆ ತುಂಬ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಹೊರಗೆ ವಾಕಿಂಗ್ ಮಾಡಿದ್ವಿ ಒಂದು 5 ನಿಮಿಷ. ಆಮೇಲೆ ಈಗ ಟಿವಿ ನೋಡತ್ತೀವಿ ನೋಡ್ರಿ, ಮಲ್ಕೋತೀವಿ ಸದ್ದ. ಹಾಗಾಗಿ ವಿಡಿಯೋ ಎಂಡ್ ಮಾಡ್ಬೇಕಂತ ಬಂದೆ. ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಅನ್ನೋದನ್ನು ಹೇಳ್ರಿ. ನಮ್ಮ ಆಂಟಿ ಮನೆ ತೋರಿಸಿ ನಿಮಗೆ, ಭಾಳ ದಿನ ಆಗಿತ್ತು ಒಟ್ಟ ಬಂದಿದ್ದಿಲ್ಲ. ಸೊ ಮತ್ತು ಹೊಸ ವ್ಯೂವರ್ಸಿಗೂ ಗೊತ್ತಿರಂಗಿಲ್ಲ. ಹಾಗಾಗಿ ಇನ್ಮೇಲೆ ಎಲ್ಲ ನಮ್ಮ ಫ್ಯಾಮ್ಲಿದು ಎಲ್ಲನೂ ಪ್ರತಿಯೊಂದನ್ನು ವಿಡಿಯೋ ಒಳಗೆ ಶೇರ್ ಮಾಡ್ಕೊತೀನಿ. ಹೆಂಗೆ ಅನಿಸ್ತು ಈ ಒಂದು ಇವತ್ತಿನ ವ್ಲಾಗ್ ಅನ್ನೋದನ್ನು ಹೇಳ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಇದೇ ಥರ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣಂತ. ಸಿಗ್ತೀನಿ ರೀ ಇನ್ನೊಂದು ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. ಹಾಂ ಹಾಂ, ಬಾಯ್ ಬಾಯ್ ಅನ್ಕೋತ ಹೋದಾರ ಬಾಲ್ ಬ್ಯಾಗ್ ಇಟ್ಕೊಂಡು. ಬಾಯ್ ಬಾಯ್.